ಅಂತ ಸ್ವೀಕರಿಸಿದ್ದೆ. ಸುಂದರವಾದ ಪದ್ಯ. ಈಗ ಎಲ್ಲಿ ಬಂದಾರ ಇಬ್ರು ಮಾಸ್ತರ್ಗಳು?
ಬಂದಾರ ಬಂದಾರ.
ಅವರಿಬ್ಬರೊಳಗ ಒಬ್ರು ಯಾರ್ರಿ ಪದ್ಯ ಹಾಡ್ರಿ? ಯಾವುದು?
ಒಂದ್ ದೇವರಕೊಂಡ.
ಎಲ್ಲಿದಾನವ? ಅದಾರ ಇಬ್ರು ಇಲ್ಲ?
ದೇವರಕೊಂಡ ಮಿಶ್ರಿ ಕೊಟ್ಟು.
ಅವರಿಬ್ಬರೊಳಗೆ ಇದೊಂದು ಪದ್ಯ ಹಾಡಿಸ್ರಿ. ಯಾವುದು?
ದೇವರಕೊಂಡ ಮಿಶ್ರಿ ಕೊಟ್ಟು.
ಅಲ್ಲಲ್ಲ ಅಲ್ಲ, ನಾ ಹೇಳ್ತೀನಿ ಪದ್ಯ ಈಗ. ಈ ಪದ್ಯ ಇಬ್ಬರೊಳಗ ಒಬ್ರು ಹಾಡ್ರಿ. ಮಾಯಿ ನಿನ್ನೊಳಗೋ ನೀ ಮಾಯಿಯೊಳಗೋ ಹರಿಯೇ ಅಂತ ಒಂದು ಪದ್ಯ. ಅದ್ಭುತ ಸಾಹಿತ್ಯ ಇದು. ಕನಕರ ಸಾಹಿತ್ಯ ಅಷ್ಟು ಸಣ್ಣದಲ್ಲ. ಮಾಯಿ ನಿನ್ನೊಳಗೋ ನೀ ಮಾಯಿಯೊಳಗೋ ಹರಿಯೇ, ಎಂತಹ ಪ್ರಶ್ನೆ ಇದು. ಇದರ ಅರ್ಥ ನಿಮಗೆ ಗೊತ್ತಾಗತ್ತೇನ? ಮಾಯಿ ನಿನ್ನೊಳಗೋ ನೀ ಮಾಯಿಯೊಳಗೋ, ಇದಕ್ಕಿಂತ ಪೂರ್ವ ನಿಮಗೆ ತಿಳಿಯುವಂತ ಹೇಳ್ತೀನಿ. ಪ್ರಪಂಚದೊಳಗೆ ನೀವು ಅದಿರೋ, ನಿಮ್ಮೊಳಗೆ ಪ್ರಪಂಚ ಐತು? ಏನ್ರ ಸರ್, 12 ಆಗಕ್ ಬಂದೈತಿ, ಎಲ್ಲಿ ಎದ್ರಾಗ ಏನೈತಿ ಅನ್ನೋದು ಗೊತ್ತಾಗವಲ್ದು. ನೀವು ಈಗ ಬಂದು ಮಾಯಿ ಮಾಯಿ ಆದಿ ಅನ್ಕೊಂಡು ಕುಂತ್ರಿ ಎಲ್ಲಿ ಬರ್ತೈತಿ? ಗೊತ್ತೈತಿ ನಿಮ್ ಕತಿ, ನೀವು ಅದಕ್ಕೆ ಕುಂತೀರ ನೋಡಿ. ಅವ್ರು ಬರ್ತಾರೆ ಈಗ ಇಬ್ರು, ಅವ್ರಿಗೆ ಚಲೋ ತತ್ವ ಪದಗಳನ್ನ ಹಾಡಕಚ್ಚರಿ. ಅವ್ರು ಹಾಡ್ಕೊಂತ ಹಾಡ್ಕೊಂತ ನೀ ಯಾರ ಮಗ ಹೇಳುವಂತ ಅವ ಅನ್ಬೇಕ, ಆಮೇಲೆ ಅವ ನೀ ಯಾರ ಮಗ ಅಂತಾನ. ಇಬ್ರು ಕೊನೆಗೆ ನೀವು ಕುಂತವ್ರು ನಿಮ್ಮನ್ನು ಕರೆಸಿದ ಮಕ್ಳು ಯಾರು ಅಂತ ಇವ್ರು ಹುಡುಕಾಡ್ಬೇಕು ಮತ್ತೆ. ಹೌದು, ಮಾತಾಡೋದು ಕಾರ್ಯಕ್ರಮಗಳು. ಪ್ರಪಂಚದೊಳಗ ನೀನು ಅಥವಾ ನಿನ್ನೊಳಗ ಪ್ರಪಂಚ, ನೀವು ಪ್ರಪಂಚದೊಳಗಿರ್ರಿ. ಈಗ ನಾವೆಲ್ಲರೂ ಇರೋದು ಪ್ರಪಂಚದೊಳಗ, ನಿನ್ನೊಳಗ ಪ್ರಪಂಚ ಬರಬಾರದು. ಸಂಸಾರದೊಳಗ ನೀರು, ನಿನ್ನೊಳಗ ಸಂಸಾರ ಬರಬಾರದು. ಇನ್ನೂ ನಿಮಗೆ ತಿಳಿಯುವಂಗೆ ಹೇಳಬೇಕು ಅಂತಂದ್ರೆ, ಈ ಒಂದು ಸಸಿ ಮರ ಗಿಡ ಐತಲ್ಲ, ಆ ಗಿಡದೊಳಗ ಬೆಂಕಿ ಐತೇನಿಲ್ಲ? ಒಂದು ಗಿಡ, ಆ ಗಿಡದೊಳಗ ಬೆಂಕಿ ಐತೇನಿಲ್ಲ? ಐತಿ. ಬೆಂಕಿ ಇದ್ದಿದ್ದಕ್ಕನ ಚಂದ ಬೆಳ್ಯಾಕತ್ತದ ಅದು, ಗೊತ್ತಿರಲಿ ನಿಮಗ. ನೀವೇನ್ ಕುಂತಿರಲ್ಲ, ನಿಮ್ಮೊಳಗನು ಬೆಂಕಿ ಐತಿ. ಮತ್ತೆ ಸುಟ್ಟ ಇಲ್ಲ ಅಲ್ರಿ ಸರ್ ಅಂದ್ರೆ ತಿಂದಿದ್ದೆಲ್ಲ ಮತ್ತೆ ಕರಗಿ ಹೋಗುತ್ತಲ್ಲ, ಅದ ಬೆಂಕಿ. ಈ ಮರ ಐತಲ್ಲ, ಮರದೊಳಗ ಬೆಂಕಿ ಅದ. ಮರದೊಳಗ ಬೆಂಕಿ ಇದ್ರ ಆ ಮರ ಬಹಳ ಚಂದ ಬೆಳೀತದ. ಅದ ಬೆಂಕಿ ಒಳಗ ಮರ ಬಿದ್ರೆ ಏನಾಗತ್ತ?
ಬೆಂಕಿ ಒಳಗ ಮರ ಬಿದ್ರೆ ಏನಾಗತ್ತ? ಸುಟ್ಟು ಬೂದಿ ಆಗ್ತದ. ಇಲ್ಲಿ ಅಗತ್ಯವಾದದ್ದು ಏನು ಅಂದ್ರ ಪ್ರಪಂಚದೊಳಗ ನೀರು, ನಿನ್ನೊಳಗ ಪ್ರಪಂಚ ಬರುವುದು ಬೇಡ. ಮಾಯೊಳಗ ನೀರು, ನಿನ್ನೊಳಗ ಮಾಯ ಆಗುವುದು ಬೇಡ. ಎಂತಹ ಸಾಹಿತ್ಯ ಅದು, ಅದನ್ನು ಬಿಡಿಸುವಷ್ಟು ಸಮಯ ಇಲ್ಲ. ಆದ್ರೆ ಒಂದು ಹೆಮ್ಮೆ ಏನು ಅಂತಂದ್ರೆ, ಇಲ್ಲಿ ಕನಕ ಜಯಂತಿಯನ್ನು ಆಧರಿಸಿ, ಅಮೃತೇಶ್ವರ ದಾಸೋಹ ಮಠದ ಜಾತ್ರಾ ಮಹೋತ್ಸವವನ್ನು ಆಧರಿಸಿ, ಇಲ್ಲಿ ಕರ್ನಾಟಕ ಪ್ರಾದೇಶಿಕ ಕುರುಬರ ಸಂಘ ಹಾಗೂ ನಮ್ಮ ಕರಿಸಿದ್ದೇಶ್ವರ ಡೊಳ್ಳಿನ ಸಂಘದ ಸಹಯೋಗದೊಳಗೆ ಈ ಕಾರ್ಯಕ್ರಮ ಕೈಗೊಂಡಾರ. ಬಹಳ ಅದ್ಭುತವಾದ ವೇದಿಕೆ ಇದು. ಈ ವೇದಿಕೆಯೊಳಗೆ ಯಾವುದೇ ಕಾರ್ಯಕ್ರಮ ಆದರೂ ಅದು ಯಶಸ್ವಿ ಕಾರ್ಯಕ್ರಮಗಳ ಅನ್ನೋದು 100ಕ್ಕೂ 100 ಸತ್ಯ. ಯಾಕೆ ಸತ್ಯ ಅಂದ್ರ, ಹಿಂದ ಕರಿಸಿದ್ದಪ್ಪ ಮೊದಲು ಪ್ರತಿಷ್ಠಾಪನೆ ಮಾಡಿದಿರಲ್ಲ, ಮೊದಲು ಗುಡಿ ಕಟ್ಟಿ ಕಳಸ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ರಲ್ಲ ಕರ್ಸಿದ್ದಪ್ಪ. ಆ ಕರ್ಸಿದ್ದಪ್ಪ ಕೆಲಸ ಮಾಡವಲ್ಲ ಅನ್ಕೊಂಡು ಅವನ್ ತೆಗೆದು ಬೇರೆ ಕರ್ಸಿದ್ದಪ್ಪ ಇಟ್ಟು ಮಂದಿ ನೀವು. ಹೌದೇನಿಲ್ಲ? ಯಾಕೆ ಧರ್ಮಣ್ಣ ನನ್ನ ಕಡೆ ಬಂದ್ರೆ ಯಾಕೆ ಇಲ್ಲ, ಅವ ಕರ್ಸಿದ್ದಪ್ಪ ಕೆಲಸನ ಮಾಡವಲ್ರಿ ಅಂದ್ರೆ ಮತ್ತೆ ಮುಂದೆ ಏನ್ ಮಾಡೋದು? ಬೇರೆ ಒಂದು ಹಿಡಿದ್ರೆ ಅವ್ನು ತೆಗಿಯೋನು ಅಂತ. ವಿಶೇಷ ಜನ ಅಂದ್ರ ಈ ಸಾಮರ್ಥ್ಯ ಯಾಕೆ ನಿಮಗೆ ಬಂತು ಅಂದ್ರ, ಕೃಷ್ಣನ ದರ್ಶನಕ್ಕೆ ಕನಕನ ಒಳಗ ಬಿಡ್ಲಿಲ್ಲ. ಕೃಷ್ಣನ ದರ್ಶನಕ್ಕ ಕನಕನ ಒಳಗ ಪ್ರವೇಶ ಆಗ್ಲಿಲ್ಲ. ಅದಕ್ಕೆ ಕನಕ ಕುತ್ಕೊಂಡು ಧ್ಯಾನ ಮಾಡಿದ. ಹೆಂಗ ಮಾಡಿದ ಅಂದ್ರೆ ಕೃಷ್ಣನ ಅವನ ಕಡೆಗೆ ತಿರುಗುವಾಗ ಧ್ಯಾನ ಮಾಡಿದ. ಆ ಕುಲದಾಗ ಹುಟ್ಟಿದವ್ರು ನೀವು. ಮತ್ತೆ ಹಿಂಗಾಗಿ ಕರ್ಸಿದಪ್ಪ ಅಂತ ಹಿಡಿದು ಏನ್ ದೊಡ್ಡದು ನಿಮಗೆ? ಇದ್ರ ಮಧ್ಯದೊಳಗೆ ನೀವು ಅರ್ಥ ಮಾಡ್ಕೋಬೇಕು ನೋಡು. ಏನು ಈ MLAಗಳು, MPಗಳು, ರಾಜಕಾರಣಿಗಳು ಈ ದೇವ್ರನ್ನ ತೆಗೆದಿಡ್ತಾರಂದ್ರೆ ನಮ್ಮನ್ನ ತೆಗೆಯೋದು ಬಹಳ ತಾಗಂಗಿಲ್ಲ ಅಂತ ತಿಳ್ಕೊಬೇಕು ನೀವು. ಈ ಊರಿನ ಹಕೀಕತೆ ಸಂಪೂರ್ಣ ತಿಳ್ಕೊಂಡವಂದ್ರ ನಾವು ನಮ್ಗೆ ಯಾವಾಗ ಏನ್ ಆಗ್ತದ, ಎಲ್ಲಿ ಏನು ಹಾರ್ತದ ಅನ್ನೋದು ನನಗೆ ಗೊತ್ತೈತೆ ಪೂರ್ಣ. ಅಂತಹ ವ್ಯವಸ್ಥೆಯನ್ನು ಆಧರಿಸಿ ಈ ವೇದಿಕೆ ಇಲ್ಲಿ ಏನು ನಡೆದ್ರು ಅದು ಯಶಸ್ವಿ ಕಾರ್ಯಕ್ರಮಗಳು. ಹಿಂದೆ ಇತಿಹಾಸ ಇಡೀ ಊರು ಇಡೀ ನಾಡು ತಿರುಗುವಂಗ ಇಲ್ಲಿ ಸದಾವಕಾಲ ಸಾಮೂಹಿಕ ವಿವಾಹ ಆದ ವೇದಿಕೆ ಇದು. ಇಡೀ ನಾಡ ತಿರುಗಿ ನೋಡುವಂಗ ಸಾಮೂಹಿಕ ವಿವಾಹಗಳು. ಏನು ಬರಬರ್ತ ಎಲ್ಲಾ ಸ್ವರೂಪದೊಳಗುನು ಒಂದಿಷ್ಟು ಜನ ಹಿರಿಯರು ಇಲ್ಲಿ 10 ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದ್ರು. ಈಗ ಮುಂದುವರೆದಂತಹ ಈ ಯುವ ಪೀಳಿಗೆ ಇಂತಹ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡಾರ. ನಾನು ಅವರಿಬ್ಬರು ಮಾಸ್ತರ್ಗಳಿಗೆ ಹೇಳೋದು ಒಂದೇ, ಬಂದಾರನವ್ರು ಇನ್ನೂ ಬರ್ಲಿಲ್ಲ, ಎಲ್ಲಿದಾರ? ಕರಿ ಅವ್ರ ಮೇಲೆ ಕರಿ. ನಾಷ್ಟ ಮಾಡಕತ್ತಾರ. ನಮ್ಮ ಉಪವಾಸ ಕುಂದ್ರಿಸಿ ಅವ್ರು ಉಣ್ಸಾಕತ್ತೀರನ? ಶಾಣೆ ಮಂದಿ ನೀವು. ನೀವೇನ್ ಹಣ ಹೊಡೆದಿರನ್ನ ಸರ್ ಬೆಳತನ ಕಾಣ್ತೀರ. ಅವರಿಬ್ಬರಿಗೆ ಈಗ ಅವ್ರು ಬರ್ಲಿಲ್ಲ ಅಂದ್ರೂ ಹೇಳ್ರಿ. ಅಲ್ಲಲ್ಲ ಕರ್ಕೊಂಬ ಮತ್ತ ಅವ್ರೇನ ಬರ್ರಿ ಬರ್ರಿ.
ನೋಡು, ನೀವು ಬಂದು ಪೊಲೀಸ್ ಸಿಟಿ ಹೊಡ್ಯಾಕತ್ರಪ್ಪ, ನಾವು ಬಂದಾಗ ಸುಮ್ಮನೆ ಮಕ್ಕೊಂಡಿದ್ರು. ಏನ್ ಮಾಡ್ತಿ?
ಶ್ರೀಗಳಿಂದ ಈಗ ಸವಾಲು ಭಜನಾ.
ಏ ತಡಿ ತಡಿ ಓ ಮಾರ, ನಾ ಇನ್ನೂ ಮುಗಿಸಿಲ್ಲ ತಡಿ ತಡಿ ಒಂದ್ ನಿಮಿಷ. ಇವ್ರಿಬ್ಬರಿಗೆ ಹೇಳಕ್ ಕರ್ಸಿದ್ ನಾನು. ಮಾಸ್ತರ್ ನಿಂದ ಯಾವ್ರಪ್ಪ? ದೇವ್ರ ಕೊಂಡ. ನಿನ್ನ ಹೆಸರು? ಬಸವರಾಜ್. ಇನ್ನೊಬ್ಬ ಮಾಸ್ತರ್ ಹೇಳ್ದ ನಾವು. ಬ್ರಾ ಮಾಸ್ತರ್ ನೀವೊಬ್ಬ. ಏನ್ ಅಜ್ಜವ್ರು ಇಬ್ಬರನ್ನ ಕರೆಸಿ ಏನ್ ಕತಿ ಹೇಳೋರ್ದಾರ ಅಂದ್ರೇನು? ಕತಿ ಹೇಳಾಕ ನಾ ಇವ್ರ ಮುಂದೆ ಕರೆಸಿದ್ ನಾನು. ಆದ್ರೆ ಈ ಜಾತ್ರಾ ಮಹೋತ್ಸವದ 10 ಹಲವಾರು ಕಾರ್ಯಕ್ರಮಗಳನ್ನು ನೋಡ್ತಾ ಬಂದ್ವಿ. ನಾನು ಆಗ್ಲೇ ಒಂದು ವೇದಿಕೆ ಒಳಗೆ ಹೇಳಿದೆ, ಇವೇನು ಬಿಲ್ಡಿಂಗ್ ಮ್ಯಾಗ ಕುಂತಾವಲ್ಲ ಇವೆಲ್ಲ ನಮ್ಮೂರಿನ
ದಯವಿಟ್ಟು ಯಾರು ಕ್ಯಾಕೆ ಹೊಡಿಬಾರ್ದು, ದಯವಿಟ್ಟು ಯಾರು ಕ್ಯಾಕೆ ಹೊಡಿಬಾರ್ದು. ಮ್ಯಾಕ್ ಕುಂತ ತೆಳಗಿಳಿಬೇಕು ನೀವು, ಮ್ಯಾಕ್ ಕುಂತಾರೆಲ್ಲ.
ಸಮಸ್ಯೆ ಅಂತ ಬಾ. ನಾಷ್ಟ ಮಾಡಿದ್ರಲ್ಲ ಇಬ್ರು? ಏನ್ ನಾನು ಹೊರತಕ್ಕೆ ಹಂಗ ಬಂದ್ರಿ? ನಿಂದ ಯಾವ ಮಾಸ್ತರ? ಮಿಶ್ರಿ ಕೊಟ್ಟು. ನಿನ್ನ ಹೆಸರ? ಮಂಜುನಾಥ. ಇಬ್ಬರಿಗೆ ನಮದೊಂದು ಸಲಹೆ ಏನು ಅಂದ್ರೆ, ಒಟ್ಟ ಅವಾಚ್ಯ ಶಬ್ದಗಳು ಬಳಸಬೇಡ. ನಿಮ್ಮ ಪ್ರಶ್ನೆಗಳು ಏನೇ ಇದ್ರು ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಇನ್ನೂ 10 ಹಲವಾರು ನಿಜಗುಣರ ಪದ್ಯಗಳು ಅವನ್ನೆಲ್ಲ ಉಲ್ಲೇಖ ಮಾಡ್ರಿ. ಸಾಧ್ಯವಾದಷ್ಟು ಕನಕರ ಪದ್ಯಗಳನ್ನ ಹಾಡ್ರಿ. ಕನಕದಾಸನ ಜಯಂತಿ ಕನಕನ ಪದ್ಯನ ಹಾಡ್ರಿ ಅನ್ನುವಂಥದ್ದನ್ನ ನಂದೊಂದು ನಿಮಗ ಸಂದೇಶ ಇದು. ಕಾರ್ಯಕ್ರಮ ಒಟ್ಟು ಯಶಸ್ವಿ ಆಗೋದಕ್ಕೆ ನೀವಿಬ್ರು ಕಾರಣ. ನೋಡಲಿ, ನಾವು ಬಂದ್ವಿ ಆಶೀರ್ವಚನ ಮಾಡಿ ಸುಮ್ಮನೆ ಮಕ್ಕೊಂಡವ, ನೀವು ಬಂದು ಕುಳಿ ಸೀಟಿ ಹೊಡ್ಯಾಕತ್ರ ಅವ್ರು. ಅಂದ್ರೆ ನೀವು ಇಬ್ರು ಬೈದಾಡ್ರಿ ಅಂತ ಹುರುಪ್ ಎಬ್ಬಿಸ್ತಾರ ಅವರು. ಹೋಗಾಕ್ ಹೋಗ್ಬ್ಯಾಡ್ರಿ. ಈ ಜನ ಐತಲ್ಲ ಅಡ್ ಸರಳ ಇಲ್ಲಿದ್ದು ಹತ್ತು ಮೆರ್ಸಾಕು ರೆಡಿ, ಎತ್ತು ಒಗ್ಯಾಕು ರೆಡಿ ಅವರು. ಅದಕ್ಕೆ ನಿಮ್ಮಿಬ್ಬರನ್ನು ಹುರುಪ್ ಎಬ್ಬಿಸಿ ನೀನು ಏನಾರ ಅನ್ನು, ನೀನು ಏನಾರ ಅನ್ನು ಅಂತ ಅಂತಾರ ಅವ್ರು. ನನಗೂ ಹಿಂಗ ಹುರುಪ್ ಮಾಡಿದ್ರು. ನಾ ಯಾವ ಮಕ್ಳಿಗೆ ಏನು ಅಂದಿಲ್ಲ. ಅವ್ರು ಅನ್ನೋದು ಬಿಡು ಅಂದ್ರೆ ಬಿಡೋದಿಲ್ಲ ನಾನು. ಇದು ಗೊತ್ತಿರಲಿ ನಿಮಗ. ಈ ಸತ್ಯ ಸಂದೇಶವನ್ನು ನಿಮ್ಮಿಬ್ಬರಿಗೆ ಹೇಳಿ ಈ ವೇದಿಕೆ ಬಹಳ ಚಲೋ ಆಯ್ತು. ಕಾರ್ಯಕ್ರಮ ಯಶಸ್ವಿ ಮಾಡುವುದು ನಿಮ್ಮೆಲ್ಲರ ಕೈಯೊಳಗೈತಿ. ಅವ್ರು ಕರೆಸ್ಯಾರ, ಸಂಘಟನೆ ಮಾಡ್ಯಾರ. ಈ ಕಾರ್ಯಕ್ರಮ ಯಶಸ್ವಿ ಮಾಡೋದು ನೀವಿರುವರು ಕೊಡ್ಕೊಂಡು ಮಾಡಬೇಕು ಅನ್ನುವಂಥದ್ದನ್ನು ಹೇಳಿ, ಗುರುದೇವನ ಕೃಪಾ ಎಲ್ಲರ ಮೇಲೆ ಇರಲಿ. ಇಬ್ರು ಮಾಸ್ತರ್ಗಳು ಒಳ್ಳೆ ಕಲಾವಿದರು, ಅವ್ರಿಗೆ ಅವಕಾಶ ಕೊಡ್ರಿ. ನೀವ್ಯಾರು ಗದ್ಲ ಮಾಡ್ಲಾರ್ದಂಗ, ಇಲ್ಲಿ ಏನ್ ಕುಡೀರಲ್ಲ, ಗದ್ಲ ಮಾಡ್ಲಾರ್ದಂಗ ಮ್ಯಾಲ ಪ್ಯಾಲ್ ಕುಂತವ್ರೆಲ್ಲ ತೆಳಗಿಳೀರಿ, ಗದ್ಲ ಮಾಡ್ಲಾರ್ದಂಗ ಕುಂತು ಕೇಳ್ರಿ, ಅವ್ರಿಗೆ ಪ್ರೋತ್ಸಾಹ ನೀಡ್ರಿ. ನಿಮ್ಮ ಪ್ರೋತ್ಸಾಹ ಅವ್ರಿಗೆ ತೊಂದರೆ ಆಗಲಾರ್ದಂಗ ಇರ್ಲಿ ಅನ್ನುವಂಥದ್ದನ್ನು ಹೇಳಿ ನಿಮ್ಮೆಲ್ಲರ ಮೇಲೆ ಗುರುವಿನ ಕೃಪಾ ಇರ್ಲಿ ಅಂತ ತಿಳಿಸಿ ನನ್ನ 4 ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಓಂ ತತ್ಸತ್.
ಹಾಗೂ
ಶ್ರೀ ಬಸವರಾಜ್ ಹಿಂಡಸ್ಗೇರಿ, ಸಾಕಿನ್ ದೇವರಕೊಂಡ, ಈ ಇಬ್ಬರು ಸ್ಪರ್ಧಾರ್ಥಿಗಳಿಗೆ ಶ್ರೀಗಳಿಂದ ಆಶೀರ್ವಾದ. ಈ ಸ್ಪರ್ಧಾರ್ಥಿಗಳಿಗೆ ಜೋರಾದ ಚಪ್ಪಾಳೆ ಮುಖಾಂತರ ನಾವು ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಂಡು ಅವರು ಅತ್ಯಂತ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ನಡೆಸಿಕೊಳ್ಳಲಿ ಅಂತೇಳಿ ಎಲ್ಲರೂ ಕೂಡ ಹರಸೋಣ. ಹಾಗೂ ಬಸವರಾಜ್ ಅವರಿಗೆ ವೇದಿಕೆ ಪರವಾಗಿ ಧನ್ಯವಾದಗಳು. ಶ್ರೋತ್ರಿಯ ಬ್ರಹ್ಮನಿಷ್ಠ ಶಿವಕುಮಾರ ಮಹಾಸ್ವಾಮಿಗಳು, ದಾಸೋಹ ಮಠ ಅಣ್ಣಿಗೇರಿ ಇವರಿಗೆ ವೇದಿಕೆಯ ಸಂಘಟಕರ ಪರವಾಗಿ ಗೌರವ ಸಮರ್ಪಣೆ. ಶ್ರೀಗಳಿಗೆ ವೇದಿಕೆಯ ಪರವಾಗಿ ಹಾಗೂ ಸಂಘಟಕರ ಪರವಾಗಿ ಗೌರವ ಸಮರ್ಪಣೆ ಹಾಗೂ ಕಾಣಿಕೆ ಅರ್ಪಣೆ. ಜೋರಾದ ಚಪ್ಪಾಳೆಯ ಮುಖಾಂತರ ನಾವು ನಮ್ಮ ಶ್ರೀಗಳಿಗೆ ಗೌರವವನ್ನು ಸಲ್ಲಿಸೋಣ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು.
ಸ್ವಲ್ಪ ಹಿಂಗೆ ಹಿಂಗೆ ಏಕ ನಿಲ್ರಿ, ಈ ಕಡೆ ನೋಡಿ. ಸ್ವಲ್ಪ ಏಕ ನಿಲ್ರಿ.
ಈಗ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಅತಿಥಿ ಮಹೋದಯರಿಗೆ ಗೌರವ ಸಮರ್ಪಣೆ. ಶ್ರೀಗಳಿಂದ ಅವರಿಗೆ ಆಶೀರ್ವಾದ. ಮಂಜುನಾಥ್ ಚಂದ್ರನವರು, ಮಾಜಿ ಉಪಾಧ್ಯಕ್ಷರು, ಹಳ್ಳಿಕೆರೆ ಗ್ರಾಮ ಪಂಚಾಯತಿ, ಇವರಿಗೂ ಕೂಡ ಶ್ರೀಗಳಿಂದ ಆಶೀರ್ವಾದ. ಅದೇ ಪುರಸಭೆಯ ಅಧ್ಯಕ್ಷರಾಗಿರುವಂತಹ ಶ್ರೀ ಶಿವಾನಂದ್ ಗಳಹಾರ್ ಇವರಿಗೂ ಕೂಡ ಶ್ರೀಗಳಿಂದ ಆಶೀರ್ವಾದ. ಶ್ರೀ ಶಿವಶಂಕರ್ ಕಲ್ಲೂರು ಇವರಿಗೂ ಕೂಡ ಗೌರವ ಸಮರ್ಪಣೆ. ಅದೇ ರೀತಿ ಮುದಕಣ್ಣ ಹಂಡಿಯವರಿಗೂ ಕೂಡ ಗೌರವ ಸಮರ್ಪಣೆ. ಈಗ ಕಾರ್ಯಕ್ರಮದ ಸಂಘಟಕರ ಪರವಾಗಿ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿರುವಂತಹ ಎಲ್ಲ ಅತಿಥಿ ಮಹೋದಯರಿಗೂ ಕೂಡ ಶ್ರೀಗಳಿಂದ ಆಶೀರ್ವಾದ. ಈಗ ಶ್ರೀ ವಿನಾಯಕ್ ನಲವಡಿ, ಶ್ರೀ ಮುತ್ತಣ್ಣ, ಶಿವಾನಂದ ಮುತ್ತಣ್ಣ ಅವರಿಗೆ ಶ್ರೀಗಳಿಂದ ಆಶೀರ್ವಾದ. ಶ್ರೀ ಚಂದ್ರನಾಥ್ ಕರಡಿ ಇವರಿಗೂ ಕೂಡ ಶ್ರೀಗಳಿಂದ ಆಶೀರ್ವಾದ. ಅದೇ ರೀತಿ ಹಳ್ಳಿಕೆರೆ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಆಗಿರುವಂತಹ ಶ್ರೀ ಮಂಜುನಾಥ್ ಚಂದ್ರನ್ ಅವರು, ಅವ್ರಿಗೂ ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆದುಕೊಳ್ಬೇಕು ಅವರು. ಶ್ರೀ ರಮೇಶ್ ಮನ್ನಪ್ಪನವರು, ಇವರು ಕೂಡ ಶ್ರೀಗಳಿಂದ.
ಶ್ರೀ ಇವ್ರಿಗೂ ಕೂಡ ಶ್ರೀಗಳಿಂದ ಆಶೀರ್ವಾದ. ಈ ಕಾರ್ಯಕ್ರಮ ಯುವಕರು ಆದಂತಹ ಯುವಕರ ಪ್ರೋತ್ಸಾಹಕರಾಗಿರುವಂತಹ ಶ್ರೀ ಮುತ್ತಣ್ಣ ಕಪ್ಪತ್ನವರು ಅವರಿಗೂ ಕೂಡ ಈ ವೇದಿಕೆ ಸಂಘಟಕರ ಪರವಾಗಿ ಶ್ರೀಗಳಿಂದ ಆಶೀರ್ವಾದ. ಶ್ರೀ ಮುತ್ತಣ್ಣ ಕಪ್ಪತ್ನವರು ಅವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯಬೇಕು. ಅವರ ಸಂಘಟನಾಕಾರರಾಗಿರುವಂತಹ ಶ್ರೀ ರವಿರಾಜ್ ವರ್ಣೇಕರ್ ಅವರಿಗೂ ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯಬೇಕು.
ಪ್ರಕಾಶ್ ಜೈನ್ ಹಾಗೂ ರಾಜು ರಾಯ್, ಅದರ ಜೊತೆಗೆ ದ್ಯಾಮಣ್ಣ ಕೊಗ್ಗಿ ಅವರಿಗೂ ಕೂಡ ಸನ್ಮಾನ.
ಅದೇ ರೀತಿ ಶ್ರೀ ವೀರೇಶ್ ಕುರ್ಸದ್ ಅವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯಬೇಕು. ಈ ಸವಾಲು ಭಜನಾ ಶ್ರೀಗಳಿಂದ ಆಶೀರ್ವಾದ ಪಡೆಯಬೇಕು. ಈ ಸವಾಲು ಭಜನಾ ಸ್ಪರ್ಧಾ ಈಗ ಓಣಿಯ ಹಿರಿಯರಾಗಿರುವಂತಹ ಶ್ರೀ ನಿಜಲಿಂಗಪ್ಪ ಅಕ್ಕಿ ಅವರಿಗೆ ಆಗಿರುವಂತಹ ಶ್ರೀ ನಾಗಲಿಂಗಪ್ಪ ದಳವಾಯಿ ಅವರಿಗೆ ಶ್ರೀಗಳಿಂದ ಆಶೀರ್ವಾದ. ಶ್ರೀ ಹಸಿದೇಶ್ವರ ಡೊಳ್ಳಿನ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಶಂಕರಪ್ಪ ಕರಡಿ ಅವರು ಬಂದು ಶ್ರೀಗಳಿಂದ
ಈ ಕಡೆ ನೋಡ್ರಿ. ಆಯ್ತಾ ನೋಡ.
ಎಲ್ಲ ಅತಿಥಿ ಮಹೋದರಿಗೂ ಹಾಗೂ ಸ್ಪರ್ಧಾಳುಗಳಿಗೂ ಕೂಡ ಆಶೀರ್ವಾದವನ್ನು ಮಾಡಿದಂತಹ ಸೋದರಿಯ ಬ್ರಹ್ಮನಿಷ್ಠ ಶಿವಕುಮಾರ ಮಹಾಸ್ವಾಮಿಗಳು ದಾಸಮಠ ಅಣ್ಣಿಗೇರಿ ಇವರಿಗೆ ಧನ್ಯವಾದಗಳು. ಹಾಗೂ ಅವರಿಂದ
ಬಂದಿರ್ತಕ್ಕಂಥ ಇವರು ದಯವಿಟ್ಟು ಈ ಸರಿ ಊಟ ಈಗ ಭಜನಾ ಸಂಘದವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.